ಹಾಯ್, ಹಲೋ, ನಮಸ್ಕಾರ. Welcome back to P B Loka YouTube channel. ಸ್ನೇಹಿತರೆ, ಭಾಳ ದಿನಗಳಿಂದ ನಮ್ಮ ಚಾನಲಲ್ಲಿ ವೀಡಿಯೋಗಳು ಬರ್ತಾ ಇರಲಿಲ್ಲ. ತುಂಬ ಜನ ಕೇಳ್ತಾಯಿದ್ರು. ಯಾವುದೋ ಒಂದು ಕಾರಣಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮುಂದೆ ಯಾವತ್ತಾದರೂ ಅದ್ರ ಬಗ್ಗೆ ಹೇಳ್ತೀನಿ. ಇವತ್ತು ನಾವು ಚಿತ್ರದುರ್ಗದ ಹಿರಿಯ ಪತ್ರಕರ್ತರು ಹಾಗೂ ಸಾಹಿತಿಗಳಾದ ಜಿ ಎಸ್ ಉಜ್ಜಿನಪ್ಪ ಅವರ ಮನೆಗೆ ಬಂದಿದ್ದೀವಿ. ಬನ್ನಿ, ಅವ್ರ ಜೀವನಕ್ಕೆ ಸ್ವಾಗತ. ಜಿ ಎಸ್ ಉಜ್ಜಿನಪ್ಪ ಅವರು ಪತ್ರಕರ್ತರಾಗಿ ಹಾಗೂ ಸಾಹಿತಿಗಳಾಗಿ ಚಿತ್ರದುರ್ಗ ಜಿಲ್ಲೆಯಲ್ಲಿಯೇ ಚಿರಪರಿಚಿತರು. ತಮ್ಮ ಸುದೀರ್ಘ ವೃತ್ತಿ ಬದುಕಿನಲ್ಲಿ ಅನೇಕ ಸಾಧನೆಗಳನ್ನು ಮಾಡಿ ಜನಕ್ಕೆ ಹತ್ತಿರವಾಗಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಲೋಕವಾಣಿ ಪತ್ರಿಕೆಯ ವರದಿಗಾರರಾಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿದರು. ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಚಿತ್ರದುರ್ಗ ಜಿಲ್ಲಾ ವರದಿಗಾರರಾಗಿ ಸುದೀರ್ಘ ಮೂವತ್ತೊಂದು ವರ್ಷಗಳ ಕಾಲ ತಮ್ಮ ವೃತ್ತಿ ಬದುಕನ್ನು ಇಲ್ಲೇ ಕಳೆದರು. ಜಿ ಎಸ್ ಉಜ್ಜಿನಪ್ಪನವರು ಸಾಹಿತ್ಯ ಕ್ಷೇತ್ರದಲ್ಲೂ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ದಾರಿಗೆ ಜೊತೆ ಇಲ್ಲ, ಹೆಜ್ಜೆ ಇಟ್ಟ ಕಡೆ, ಬದುಕೆಂಬ ಮಹಾಪ್ರಸಾದ, ಎ ಭೀಮಪ್ಪ ನಾಯಕ ಇನ್ನು ಮುಂತಾದ ಕೃತಿಗಳನ್ನು ರಚಿಸಿ ಮನೆ ಮಾತಾಗಿದ್ದಾರೆ. ಬನ್ನಿ, ಉಜ್ಜಿನಪ್ಪನವರ ಜೀವನದ ಕಥೆಯನ್ನು ಅವರ ಬಾಯಲ್ಲೇ ಕೇಳೋಣ.
ನನಗೀಗ ಎಂಬತ್ತೈದು ವರ್ಷದಲ್ಲಿ ನಡೀತಾ ಇದೆ. ನಾನು ಹುಟ್ಟಿದ್ದು ಅಕ್ಟೋಬರ್ ಮೂವತ್ತು ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸ್ವಿ. ನಮ್ಮೂರು ಹಿರಿಯೂರು ತಾಲೂಕಿನ ವಾಯವ್ಯ ಗಡಿಯ ಕೊನೆಯ ಗ್ರಾಮ ಗೌನಹಳ್ಳಿ ಅಂತ. ಅದು ಹೇಗಿದೆ ಅಂದರೆ ಒಂದು ಕಾಶ್ಮೀರದ ಕೊಳ್ಳ ಇದ್ದಂಗಿದೆ. ಎರಡು ಕಡೆ ಗುಡ್ಡದ ಸಾಲು, ಆ ಊ ಎರಡು ಗುಡ್ಡದ ಸಾಲು ಮಧ್ಯೆ ಆ ಊರು ಕಟ್ಟಿದ್ದಾರೆ. ಯಾವ ಮಹಾಶಯರು ಅಲ್ಲಿ ಹೋಗಿ ಊರಿಗೆ ಉಗ್ಗಿ ಒಯ್ದು ಊರು ಕಟ್ಟಿರೋ ಗೊತ್ತಿಲ್ಲ. ಬಹಳ ಚಂದ. ಊರ ಮುಂದೆ ಒಂದು ಹಳ್ಳ ಹರಿಯುತ್ತೆ, ಬಸವನಹೊಳೆ ಅಂತ ಒಂದು ಹಳ್ಳ ಹರಿಯುತ್ತೆ. ಹಿಂದೆ ಕೆಲವು ಕಾಲದಲ್ಲಿ, ಕೆಲವು ದಶಕಗಳ ಕಾಲ ಆ ಊರಿಗೆ ಆ ಹಳ್ಳವೇ ನೀರಿನ ಆಸರೆ ಆಗಿತ್ತು. ಇವತ್ತು ನೀರಿನ ಆಸರೆ ಆಗಿದೆ. ಆದರೆ ಕಾಲ ಕೆಲವು ಕಾಲ ನಂತರ ಆ ಹಳ್ಳ ಬತ್ತಿದ ಮೇಲೆ ಹಳ್ಳದ ಪಕ್ಕದಲ್ಲೇ ಸುಮಾರು ಒಂದು ಐನೂರು ಗಜ ದೂರದಲ್ಲಿ ಒಂದು ಊರು ಬಾವಿ ತೋಡಿದ್ದಾರೆ. ಊರು ಬಾವಿ ಅಂತ ಅದಕ್ಕೆ ಕರೀತಾರೆ. ಅದಕ್ಕೆ ಆ ನೀರು ಎಷ್ಟು ಚೆಂದಾಗಿರುತ್ತೆ ಅಂದರೆ ಹಳ್ಳದ ನೀರು ಹೇಗಿರುತ್ತೋ ಇದು ಕೂಡ ನೀರು ಕೂಡ ಹಾಗೇ ಇರುತ್ತದೆ. ಭಾಳ ಸುಂದರವಾಗಿರ್ತಕ್ಕಂಥ ಪ್ರದೇಶ. ಆ ಕಡೆ ಗುಡ್ಡ, ಈ ಕಡೆ ಗುಡ್ಡ, ಎರಡು ಗುಡ್ಡದ ಮಧ್ಯೆ ನೂರಾರು ಸಾವಿರಾರು ಗಿಡ ಮರಗಳು. ಈಗಂತೂ ಕೆಲವು ಆಗ ಒಂದು ಊರಿನ ವಲಸೆ ಬಂದ ಜನ ಗಿಡ ಗಿಡ ಮರ ಕಡಿತಾ ಇದ್ದಾರೆ. ಆದರೆ ಹಿಂದೆ ಇಲ್ಲಿ ಊರಿದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಅಷ್ಟು ಚೆಂದಾಗಿ ಗಿಡ ಮರಗಳ ಮಧ್ಯೆ ಊರಿತ್ತು. ಊರ್ದು ದೂರದಲ್ಲಿ ಯಾರು ನೋಡಿದವ್ರಿಗೆ ಹೊಗೆ ಬರುತ್ತಲ್ಲ, ಆ ಹೊಗೆಗಿಂದ ಇಲ್ಲಿ ಊರಿದೆ ಅಂತಕ್ಕಂಥ ಭಾವನೆ ಅವ್ರಿಗೆ ಬರ್ತಿತ್ತು ಅವ್ರಿಗೆ.
ಅದು ಬಿಟ್ಟರೆ ಇಲ್ಲಿ ಊರಿನಿಂದ ಅವ್ರಿಗೆ ಗೊತ್ತೇ ಆಗ್ತಿರಲಿಲ್ಲ ಅವರಿಗೆ. ಅಂಥ ಸುಂದರವಾದ ಊರಿನಲ್ಲಿ ನಾನು ಹೇಳಿದ್ನಲ್ಲ, ಮೂವತ್ತೊಂಬತ್ತನೇ ಇಸ್ವಿ ಅಕ್ಟೋಬರ್ ಮೂವತ್ತಕ್ಕೆ ನನ್ನ ಜನನ ಆಯಿತು. ಜನನ ಆದ ಮೇಲೆ ನಮ್ಮೂರಲ್ಲಿ ಆಗ ಏನೊಂದು ಸೌಕರ್ಯಗಳಿಲ್ಲ. ಸೌಕರ್ಯ ಅಂತಂದರೆ ಈ ಕುಡಿಯೋ ನೀರು ವ್ಯವಸ್ಥೆ ಇತ್ತು, ಹಳ್ಳಿ ಜನ ಭಾಳ ಸುಖವಾಗಿ ಸಮೃದ್ಧವಾಗಿದ್ದರು. ಆದರೆ ಶಾಲೆ ಅನ್ನೋದಿರಲಿಲ್ಲ. ನನಗೆ ಬಹುಶಃ ನಾಲ್ಕೈದು ವರ್ಷ ಆದಮೇಲೆ, ಬಹುಶಃ ನಲವತ್ತ್ನಾಲ್ಕನೇ ಇಸ್ವಿ ಅಂತ ಕಾಣುತ್ತೆ, ಆವಾಗ ಮಹಾರಾಜರು ಸ್ಕೂಲು ನಮ್ಮೂರಿಗೆ ಮಂಜೂರಾಗಿ ಬಂತು. ಆವಾಗ ಒಂದು ಬೇರೆ ಒಂದು ಶಾಲೆ ಮಾಡಲಿಕ್ಕೆ ಅಂತಂದ್ಬಿಟ್ಟು ಜನಕ್ಕೆ ಅವ್ರಿಗೆ ವಿದ್ಯಾಭ್ಯಾಸನೇ ಗೊತ್ತಿಲ್ಲ, ಜನ ಎಲ್ಲ ಬರೀ ವ್ಯವಸಾಯ ಮಾಡ್ತಾರೆ. ಬೆಳಗ್ಗೆ ಎದ್ದ ಕೂಡಲೇ ಸಗಣಿ ಕಸ ಬಳಿಯೋದು, ಊಟ ಮಾಡೋದು, ತಕ್ಷಣ ಕೆಲಸ ಜಮೀನಿಗೆ ಕೆಲಸಕ್ಕೆ ಹೋಗೋದು. ಸಾಯ ಹಗಲೆಲ್ಲ ಮೈ ಮೇಲೆ ದುಡಿದು ಸಾಯಂಕಾಲ ಸುಸ್ತಾಗಿ ಊರಿಗೆ ಊರಿಗೆ ಬರ್ತಾಯಿದ್ದರು. ಇಂಥ ಜನಕ್ಕೆ ವಿದ್ಯಾಭ್ಯಾಸದ ಬಗ್ಗೆ ಗಮನವೇ ಇರಲಿಲ್ಲ ಅವರಿಗೆ. ಅಂಥ ಕಾಲದಲ್ಲಿ ಒಂದು ಗುಡಿಸಲಿನಲ್ಲಿ ಶಾಲೆ ಶಾರ್ಟ್ ಆರಂಭ ಆಗಿತ್ತು. ನಮ್ಮ ಅಜ್ಜರು ನನಗೆ ಎಷ್ಟು ಚಂದವಾಗಿ ನನಗೆ ಗುರುತಿಸಿದ್ರು ಅಂತಂದರೆ, ನನ್ನನ್ನು ಚಿಕ್ಕ ಹುಡುಗಾಗಿದ್ದಾಗಲೇ ಇವನು ಭಾಳ ಜಾಣ ಕಣಮ್ಮ ಇವನು ಅಂತಂದ್ಬಿಟ್ಟು ನಮ್ಮ ತಾಯಿ ಹತ್ರ ಮಾತಾಡ್ತಿದ್ದರು. ಅವರು ಯಾವಾಗಲೂ ಮೇಲೆ ಒಂದು ಪಂಚೆ ಕಟ್ಕೊಂಡು ಮೇಲೆ ಬರೀ ಮೈಯಲ್ಲಿ ಒಂದು ಕಂಬಳಿ, ಕರಿ ಕಂಬಳಿ ಮಡಿಸ್ಕೊಂಡು ಇಟ್ಕೊಂಡು ಆ ಮಡಿಕೆಯಲ್ಲಿ ಒಂದು ಸುಮಾರು ಒಂದು ಇಪ್ಪತ್ತು ರೂಪಾಯಿ ಬೆಳ್ಳಿ ರೂಪಾಯಿಗಳನ್ನ ಇಟ್ಕೊಂಡು ಅಡ್ಡಾಡ್ತಿದ್ರು ಅವರು. ಊರಿಗೆ ಆ ಮನುಷ್ಯ ಬಹಳ ಯಜಮಾನ ಮನುಷ್ಯ, ಭಾಳ ಅವ್ರಿಗೆ ಊರಿಗೆ ಬೇಕಾದವರಾಗಿದ್ದರು. ಯಾರು ಕಷ್ಟ ಕಾರ್ಪಣ್ಯ ಬೈತಾ ಬಂತಾರಪ್ಪ ಅಂತಂದರೆ ಅವರಿಗೆ ಎಷ್ಟು ಬೇಕು ದುಡ್ಡು, ಆಗಿನ ಬೆಳ್ಳಿ ರೂಪಾಯಿ ಈಗಿನ ಒಂದು ಸಾವಿರ ರೂಪಾಯಿ ಸಮ ಒಂದು ಬೆಳ್ಳಿ ರೂಪಾಯಿ ಅಂಥ ಕಾಲ ಅದು. ಅವರು ಅವ್ರು ಹೇಳ್ತಿದ್ರು, ಒಂದು ಹತ್ತೋ ಐದೋ ಎಷ್ಟೋ ರೂಪಾಯಿ ಕೊಟ್ಟು ಅವ್ರಿಗೆ ಹೇಳ್ತಿದ್ರು, ಅಂದ ಸಹಾಯ ಮಾಡ್ತಿದ್ರು. ಅಂಥವ್ರು ನನ್ನ ತಗೊಂಡೋಗಿ ಸ್ಕೂಲಿಗೆ ಸೇರಿಸಿದರು. ನಾನು ಮನೆ ಮುಂದೆ ಗೋಲಿ ಗೋಲಿಗೆ ಗೋಲಿಗೆನೋ ಏನೋ ಆಟ ಆಡ್ತಿದ್ದೆ. ಆವಾಗ ನಮ್ಮ ತಾಯಿ ಕರೆದ್ರು, ಬಾರಪ್ಪ ನೀನು ಜಾಣ. ಬಂದೆ, ಒಳಗೆ ಹೋದೆ. ಒಳಗೆ ಮುಖ ತೊಳ್ಕೊ ಅಂದರು. ಮುಖ ತೊಳ್ಕೊಂಡು ವಿಭೂತಿ ಧರಿಸಿ ಅಜ್ಜನ ಜೊತೆ ಕರ್ಕೊಂಡೋರು. ಅಜ್ಜ ನಂದು ಶಾಲೆಗೆ ಹೋದರೆ ಅಲ್ಲೊಬ್ಬರು ಟ್ರಂಕಿನ ಮೇಲೆ ಅಧ್ಯಾಪಕರು ಕೂತಿದ್ದರು. ಆವಾಗ ಸ್ಕೂಲು ಮೇಜು ಟೇಬಲ್ ಇರಲಿಲ್ಲ. ಸರಿ, ನನ್ನನ್ನು ಕೇಳಿ ಸೇರಿಸಿದರು, ದಾಖಲು ಮಾಡಿದರು. ದಾಖಲು ಮಾಡಿದಾಗ ಅವರು ಮಾಡಿದ್ರು ಹದಿನೆಂಟು ಐದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಹುಟ್ಟಿದ ತಾರೀಕು ಅಂತ ಕೊಟ್ಟರು. ನಾನು ಹುಟ್ಟಿದ ತಾರೀಕು ಇನ್ನೂ ಮುಂದಕ್ಕಿತ್ತು, ಐದು ತಿಂಗಳು ಮುಂಚೆಯೇ ನನ್ನನ್ನು ಶಾಲೆ ಸೇರಿಸಿದರು. ಸೇರಿಸಿ ಆದಮೇಲೆ ಬೇರೆ ಮಕ್ಕಳು ಬರೀತಾಯಿದ್ದರು. ನಾನು ನಾನು ಒಂದು ಅಂಗಿ, ಮೊಣಕಾಲು ತನಕ ಒಂದು ಅಂಗಿ, ನಿಕ್ಕರ್ ಇರಲಿಲ್ಲ. ಅಂಥ ಕಡೆಗೆ ಹೋಗಿ ಕೂತ್ಕೊಂಡಾದ್ಮೇಲೆ ಮಕ್ಕಳ ಜೊತೆ ಕೂತ್ಕೊಂಡೆ. ನನ್ನ ಜೊತೆಗೆ ಸ್ಲೇಟ್ ಕೊಟ್ಟು ಆ ಆ ತಿದ್ದು ಅಂದರು. ತಿದ್ದಿದೆ. ತಿದ್ದಿ ಈ ಕಡೆ ಮಗ್ಲ ಬರಿ ಅಂದರು, ಆ ಕಡೆ ಮಗ್ಲ ಬರೆದೆ. ಆ ಮೇಷ್ಟ್ರು ಅಂದರು, ಅರೇ ಅಜ್ಜ ಇವನು ಜಾಣ ಇದ್ದಾನೆ ಅಂದರು. ಸರಿ, ಸ್ವಲ್ಪ ಹೊತ್ತಾದಮೇಲೆ ಮೇಷ್ಟ್ರ ಹತ್ರ ಮಾತಾಡಿ ಅಜ್ಜರು ಹೊರಗಡೆ ಹೊರಟರು. ನಾನು ಹತ್ತು ಬಿಟ್ಟೆ. ಯಾಕೆ? ಇಲ್ಲ ಕಣೋ ಕೂತ್ಕೊಳ್ಳೋರೆಲ್ಲ ಅದರಲ್ಲ ಜೊತೆಗೆ ಅಂತ ಎಲ್ಲ ಕೂತ್ಕೊಂಡ್ವಿ.
ಮಕ್ಕಳ ಜೊತೆಗೆ ಒಡನಾಟ ಬೆಳೆಸ್ಕೊಂಡೆ. ಅಲ್ಲಿ ನಮ್ಮ ಸ್ಕೂ ನಮ್ಮ ಊರಿನ ನಮ್ಮ ಊರಿನ ಶಾಲೆಯಲ್ಲಿ ಒಂದು, ಎರಡು, ಮೂರು, ನಾಲ್ಕು ಕ್ಲಾಸನ್ನು ನಾವು ಪಾಸಾದ್ವಿ. ಆದಮೇಲೆ ಐದನೇ ತರಗತಿಗೆ ಅಕ್ಕದ ಪಕ್ಕದಲ್ಲೆಲ್ಲೂ ಶಾಲೆ ಇರಲಿಲ್ಲ. ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿ ಎತ್ತಿನ ವೀರೇನ ಕೊಟ್ಟಿಗೆ ಅಂತ ಅಲ್ಲಿ ಮಾಧ್ಯಮಿಕ ಶಾಲೆ ಇತ್ತು. ಅಲ್ಲಿ ಸೇರಿಸ್ಬೇಕಾಗಿತ್ತು. ಆವಾಗ ನಮ್ಮ ತಂದೆಯರು ನನ್ನ ಜ ನನ್ನ ಜೊತೆಗೆ ಪಾಸಾದವ್ರನ್ನೆಲ್ಲ ಕರ್ಕೊಂಡು ನಮ್ಮ ತಂದೆಯರು ಹೋಗಿ ಅಲ್ಲಿರ್ತಕ್ಕಂಥ ಹೆಡ್ ಮಾಸ್ಟರ್ನ ಭೇಟಿ ಮಾಡಿ ಬಂದರು. ಅದೇ ನೋಡಿರಿ, ನಿಮ್ಮೂರಾಗೆ ಒಂದು ವರ್ಷ ಓದಿಸ್ಬೋದು, ಆದರೆ ಪರೀಕ್ಷೆ ನಾವು ಮಾಡ್ತೀವಿ, ಬಂದು ಪರೀಕ್ಷೆ ಕರ್ಕೊಂಬರ್ರಿ ನೀವು ಅಂತ ಏನೋ ಟೆಕ್ಸ್ಟ್ ಏನೋ ಬರ್ಕೊಟ್ರು. ಓದಿ ಆದಮೇಲೆ ಪಾಸಾದೆ. ಪಾಸಾದ ಮೇಲೆ ಆರನೇ ತರಗತಿಗೆ ನಾವು ಅಲ್ಲಿಗೆ ಹೋದ್ವಿ. ಆ ಶಾಲೆಗೆ ಹೋಗಲೇಬೇಕಾ ಬಂತು. ಯಾಕೆಂದರೆ ಹಂಗೆ ಓದೋಕ್ಕೆ ಬ ಅವಕಾಶ ಇರಲಿಲ್ಲ. ಅವಾಗೇನು ಮಾಡಿದ್ವಿ ನಾವು, ಒಂದು ನಾಲ್ಕೈದು ಜನ ನಮ್ಮೂರಿನವರು ಬತ್ಯ ಕಟ್ಕೊಂಡು, ಅಂದರೆ ರಾಗಿ ಹಿಟ್ಟು, ನವಣೆ ಅಕ್ಕಿ, ಮತ್ತು ಹುರುಳಿಕಾಳು, ಮತ್ತು ಒಂದಿಷ್ಟು ಖಾರ ಪ ಖಾರ ಸಾಮ ಸಾರು ಮಾಡಲಿಕ್ಕೆ ಒಂದಿಷ್ಟು ಖಾರ ಸಾಮಾನುಗಳು, ಇಷ್ಟೆಲ್ಲ ಕಟ್ಕೊಂಡು ಅಲ್ಲಿ ಹೋದ್ವಿ. ಆ ಶಾಲೆಯಲ್ಲಿ ಪಕ್ಕದಲ್ಲಿ ಒಂದು ಇದು ಕಟ್ಟಿದ್ರು, ಅಡಿಕೆ ಡಬ್ಬೆ ತಡಿಕೆ ಕಟ್ಟಿ ಅರ್ಧ ಶಾಲೆಯಲ್ಲಿ ನಮಗೆ ಅಡುಗೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದರು. ಇನ್ನು ಅರ್ಧ ಶಾಲೆ ಮತ್ತು ಅಲ್ಲಿ ನಾವು ಅಡುಗೆ ಮಾಡ್ತಿದ್ದು ಏನು, ನವಣಕ್ಕಿ ಅನ್ನ, ರಾಗಿ ಮುದ್ದೆ, ಮೊಳಕೆ ಹುರುಳಿಕಾಳು ಸಾರು, ಇಷ್ಟು ಮಾಡ್ತಿದ್ವಿ. ಆ ಊರಿನ ಜನ ಭಾಳ ಧಾರಾಳವಂತರು. ಅವರು ಮಜ್ಜಿಗೆ ಕೊಡ್ತಿದ್ರು, ದಂಡಿಯಾಗಿ ಮಜ್ಜಿಗೆ ಕೊಡ್ತಿದ್ರು. ಮಜ್ಜಿಗೆ ಹೋಗಿ ನಾನು ಬೆಳಗ್ಗೆ ಹೋಗ್ಬಿಟ್ಟು ನನ್ನ ಕೆಲಸ ಪಾತ್ರೆ ಬೆಳಗೋದು. ಪಾತ್ರೆ ಬೆಳಗ್ಗೆ ಮೇಲೆ ಹದಿನಾರು ಮಟ್ಟದ ಬಾವಿ ಇತ್ತು. ಹದಿನಾರು ಮಟ್ಟದ ಬಾವಿ ಅಂದರೆ ಬಾಬಾ ಹಗ್ಗ ಹೊತ್ಕೊಂಡು ಹೋಗೋದೇ ಕಷ್ಟ, ಎದೆ ಹಗ್ಗ ಹೊತ್ಕೊಂಡು ಹೋಗೋದೇ ಕಷ್ಟ ಆಗಿತ್ತು. ನಾನು ನನ್ನ ಜೊತೆಗೆ ಇನ್ನೊಬ್ರು ಕಲ್ಲಪ್ಪ ಅಂತ ನಾವು ಹಗ್ಗ ಹೊತ್ಕೊಂಡೋಗಿ ನೀರು ಸೇರ್ಕೊಂಡು ತಂದಿರಬೇಕು, ಆಮೇಲೆ ಊರಿಂದ ಮಜ್ಜಿಗೆ ತಂದು ಕೊಡಬೇಕು. ನಮ್ಮ ಪುಣ್ಯಕ್ಕೆ ಆ ಶಾಲೆ ಮುಖ್ಯೋಪಾಧ್ಯಾಯರಾಗಿದ್ದಂಥ ತಿಮ್ಮಪ್ಪ ಮೇಷ್ಟ್ರು ಅವರು ನಮ್ಮ ಜೊತೆ ಊಟ ಮಾಡೋರು. ನಾವು ಮಾಡಿದ ರಾಗಿ ಮುದ್ದೆ, ನಾವು ಮಾಡಿದ ನವಣೆ ಅನ್ನ, ಮಜ್ಜಿಗೆ ಅವರು ಊಟ ಮಾಡೋರು. ನನ್ನ ಸಣ್ಣ ಹುಡುಗ ಅಂತ ಕರೆಯೋರು, ಭಾಳ ಪ್ರೀತಿಯಿಂದ ಸಣ್ಣ ಹುಡುಗ ಅಂತ ಕರೆಯೋರು. ನಾನು ಏನಾರು ಹೇಳ್ಬಿಟ್ಟು ತಕ್ಷಣ ನಾನು ಉತ್ತರ ಕೊಡ್ತಿದ್ದೆ ಅವ್ರಿಗೆ. ಏಯ್ ನೀನು ಚೂಟಿ ಸುಮ್ಕಿರ, ನೀನು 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 ತಗೊಳ್ಬೇಡ, ಬೇರೆ ಹೇಳಲಿ ಅಂತ ನನಗೆ ಹೇಳೋರು ಅವರು. ಆಮೇಲೆ ನಾನು ಅಲ್ಲಿ ಓದ್ತಿರ್ಬೇಕಾದ್ರೆ ಒಂದು ಇಂಗ್ಲೀಷ್ ನಾಟಕ ಮಾಡಿದ್ವಿ, ಸತ್ಯ ಹರಿಶ್ಚಂದ್ರ. ಆ ನಾಟಕದಲ್ಲಿ ನನಗೆ ಹರಿಶ್ಚಂದ್ರನ ಹೆಂಡತಿ ಹೆಂಡತಿ ಪಾತ್ರ ಕೊಟ್ಟರು. ಸರಿ, ಅವಳು ಏ ಹೆಂಡತಿ ಹೆಸರೇನು, ಏನೋ ಬಂದು ಪಾತ್ರ ಬರುತ್ತೆ, ಆ ಪಾತ್ರ ಕೊಟ್ಟರು. ಪಾತ್ರ ಕೊಟ್ಟಾದಮೇಲೆ ಆ ಯಾರಕ್ಕೆ ಇಂಗ್ಲೀಷ್ನಿಗೆ ಒಂದು ಒಂದು ಸೆಟ್ ಹಾಡು ಸೆಟ್ ಮಾಡಿದರು. God holds all things in his right hand, the rich, the poor, the great, the small, and when we sleep or sit or stand, he is with us for he loves us all ಅಂತ ಗೀತೆ. ಅದನ್ನೇ ಹುಡುಗ, ಸಣ್ಣ ಹುಡುಗ ಬಾರ ನೀನು ಸ್ವಲ್ಪ ರಾಗವಾಗಿ ಹಾಡೋ ಅಂದರು.
ನಾನು ರಾಗವಾಗಿ ಹಾಡಿದೆ, God holds all things in his right hand, the rich, the poor, the great, the small, and when we sleep or sit or stand, he is with us, for he loves us all. ಹಂಗಂದ ಕೂಡಲೇ ಭುಜ ತಟ್ಟಿ ವಂಡರ್ಫುಲ್ ಕಣೋ, ತುಂಬ ಚೆನ್ನಾಗಿ ಹಾಡಿದೆ ಅಂತಂದರು. ಅಲ್ಲಿ ಆದಮೇಲೆ ಅಲ್ಲಿ ಒಂದು ವರ್ಷ ಓದಿ ಅಷ್ಟೊತ್ತಿಗೆ ನಮಗೆ ಒಂದು ಸ್ವಲ್ಪ ಎಷ್ಟು ಕಷ್ಟ ಆಯಿತು ನಮಗೆ ಅಂತಂದರೆ, ಪ್ರತಿ ವಾರ ಊರಿಗೆ ಬರಬೇಕು, ಬತ್ತೆ ತಗೊಂಡೋಗ್ಬೇಕು, ಅಲ್ಲಿ ಅಡುಗೆ ಮಾಡೋದು. ಆವಾಗ ನಮಗೆ ಮೇಷ್ಟ್ರು ಏನು ಮಾಡಿದ್ರು, ತಿಮ್ಮಪ್ಪ ಮೇಷ್ಟ್ರು ಅವ್ರ ಊರಿಗೆ ಕರ್ಕೊಂಡೋದ್ರು. ಅವ್ರ ಊರಿಗೆ ಯಾವುದೋ ದೀಪಾವಳಿ ಹಬ್ಬಕ್ಕೆ ಕರ್ಕೊಂಡೋರು. ಆಗಿನ ಕಾಲದಲ್ಲಿ ಬಸ್ ಸೌಕರ್ಯ ಇಲ್ಲ. ಕರಿ ಎತ್ತಿನ ಕೋಟೆಯಿಂದ ಗ ಎತ್ತಿನ ಕೊಟ್ಟಿಗೆಯಿಂದ ಅವ್ರ ಊರು ಗನ್ನಾಕಿನಹಳ್ಳಿ, ಗನ್ನಾಕಿನಹಳ್ಳಿ ಸುಮಾರು ಎಂಟು ಹತ್ತು ಮೈಲಿ ಆಗುತ್ತೆ, ಕಿಲೋಮೀಟ್ರಲ್ಲ. ನಡ್ಕೊಂಡು ಹೋದ್ವಿ, ಹಬ್ಬ ನೋಡಿದ್ವಿ, ದನಗಳು ಜ ದನಗಳು ಕರ್ಕೊಂಡೋಗೋ ದನಗಳ ಮೆರವಣಿಗೆ ಎಲ್ಲ ಆದಮೇಲೆ ಅವ್ರ ಮನೆಗೆ ಊಟ ಅವತ್ತು ರಾತ್ರಿ ಮಲಗಿದ್ವಿ. ಬೆಳಗ್ಗೆ ಮಂಡಕ್ಕಿ ಒಗ್ಗರಣೆ ತಿಂಡಿ ಮಾಡಿಸಿದ್ರು, ಮತ್ತು ಅದು ವಾಪಸ್ ಊರಿಗೆ ಬಂದ್ವಿ. ಇದು ಒಂದು ಒಳ್ಳೆಯ ಅನುಭವ ಕೊಡ್ತು ನನಗೆ. ಬೇರೆ ಊರಿನಲ್ಲಿ ಹಬ್ಬ ಹೆಂಗೆ ಮಾಡ್ತಾರೆ, ನಮ್ಮೂರ ಹಬ್ಬಕ್ಕೂ ಅಲ್ಲೇ ಹಬ್ಬಕ್ಕೂ ವ್ಯತ್ಯಾಸ ಎಂಥದ್ದು ಅಂತ ನಾನು ಅವಲೋಕಿಸ್ತಾ ಇದ್ದೆ. ನನಗೆ ನನಗೆ ಆವಾಗಲಿಂದಲೇ ಒಂದು ಅಂಥ ಒಂದು ಅಬ್ಸರ್ವ್ ಮಾಡ್ತಕ್ಕಂಥ ಒಂದು ಗುಣ ಬಂದಿತ್ತು ನನಗೆ. ಅಷ್ಟಾದಮೇಲೆ ತಿಮ್ಮಪ್ಪ ಮೇಷ್ಟ್ರು ಅವ್ರಿಗೆ ಏನೋ ಟ್ರಾನ್ಸ್ಫರಿಗೆ ಟ್ರೈ ಮಾಡ್ತಾರೆ ಅಂತ ಸುದ್ದಿ ಊರೆಲ್ಲ ಸ್ಕೂಲೆಲ್ಲ ಹರಡ್ಬಿಡ್ತು. ಮತ್ತು ಅವ್ರು ಮೇಷ್ಟ್ರು ಹೋದ್ರೆ ನಮ್ಮ ಮೇಷ್ಟ್ರು ಚೆನ್ನಾಗಿ ಹೊಂದ್ಕೊಂಡಿದ್ರಲ್ಲ, ನಮ್ಮನ್ನು ಒಂಥರ ಗಾಡ್ ಫಾದರ್ ಥರ ನೋಡ್ಕೊಳ್ತಿದ್ರು. ಅವ್ರು ಹೋದರೆ ಹೆಂಗೆ ಮಾಡ್ಬೇಕಪ್ಪ ಅಂತ ನಮಗೆಲ್ಲ ಆತಂಕ ಆಯಿತು. ಅವಾಗ ಏನು ಮಾಡಿದ್ವಿ ನಾವು, ನಾವು ಶಾಲೆ ಬೇಡ ಬೇರೆ ಕಡೆ ಸೇರಿಸ್ಬೇಕು ನಮ್ಮನ್ನು. ಅವಾಗ ಏನು ಮಾಡಿದ್ರು ನಮ್ಮ ತಂದೆಯವರು, ನಮ್ಮನ್ನು ಅದು ಇಡೀ ತಾಲೂಕಲ್ಲಿ ಒಂದು ಏಳೆಂಟು ಮಿಡ್ಲ್ ಸ್ಕೂಲ್ ಹೈಸ್ಕೂಲ್ ಇದ್ವು ಅಷ್ಟೇ. ಮರಡಿಹಳ್ಳಿ ಒಂದು ಹೈಸ್ಕೂಲು, ಹಿರಿಯೂರಿನ ಒಂದು ಹೈಸ್ಕೂಲು, ಹರಿಯಬ್ಬೆನಲ್ಲಿ ಒಂದು ಇಡೀ ತಾಲೂಕಿಗೆ ಮೂರು ಹೈಸ್ಕೂಲ್ ಇದ್ದವು. ನಮ್ಮನ್ನು ನಮ್ಮೂರಲ್ಲೊಬ್ಬರು ಮಡಿಯಪ್ಪ ಮೇಷ್ಟ್ರು ಅಂತ ನಮ್ಮೂರವರು ಅಲ್ಲಿ ಮರಡಿಹಳ್ಳಿ ಮೇಷ್ಟ್ರಾಗಿದ್ದರು. ಅವ್ರ ಸುಪರ್ದಿಗೆ ನಮ್ಮನ್ನು ಮರಡಿಹಳ್ಳಿ ಕರ್ಕೊಂಡೋರು. ನಮ್ಮೂರಿಗೂ ಮರಡಿಹಳ್ಳಿಗೂ ಹದಿನೈದು ಮೈಲಿ ಆಗುತ್ತೆ, ಕಿಲೋಮೀಟ್ರಲ್ಲ, ಬಸ್ಸಿಲ್ಲ, ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಬರಬೇಕು. ಆವಾಗ ಒಂದು ಈ ಮಿಡ್ಲ್ ಸ್ಕೂಲ್ ಎದುರುಗಡೆಗೆ ಒಂದು ಮನೆ ಬಾಡಿಗೆ ಮಾಡಿ ನಮ್ಮನ್ನು ಅಲ್ಲಿ ಸೇರಿಸಿದರು. ನಮ್ಮ ಅಜ್ಜಿ ನಮ್ಮ ಊಟ ಮಾಡಲಿಕ್ಕೆ ಅಂತಂದ್ಬಿಟ್ಟು ನಮ್ಮ ಅಜ್ಜಿ ಊರಿಗೆ ಕರ್ಕೊಂಬಂದುಬಿಟ್ರು, ಕೋಡಮ್ಮ ಅಂತ. ರಸಕವಳ ಅಜ್ಜಿ. ನಾವು ನಾವು ಬರೀ ನವಣಕ್ಕಿಯನ್ನು ತಿಂದಿದ್ವಲ್ಲ ಬಿ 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 ಇದು ಹಿತ್ನಿವೀರ ಕೊಟ್ಟಿಗೆಗೆ, ಇಲ್ಲ ನಮಗೆ ಸುಗ್ರಾಸ ಭೋಜನ ಸಿಕ್ಕಂಗೆ ಆಯ್ತು. ಅಜ್ಜಿ ಅಡುಗೆ ಮಾಡಿದರೆ ಅಜ್ಜಿ ಸೊಪ್ಪಿನ ಸಾರು, ಅಜ್ಜಿನೇ ಹೋಗೋದು. ಅಲ್ಲಿ ಪಕ್ಕದಲ್ಲಿ ಒಂದು ಗುಡ್ಡ ಇತ್ತು, ಸ ಮಧ್ಯಾಹ್ನ ಅದಕ್ಕೆ ಅಡ್ಡಾಡ್ಕೊಂಡು ಹೋಗಿ ಸೊಪ್ಪು ಕಿತ್ಕೊಂಬರೋದು, ಸೊಪ್ಪು ಕಿತ್ಕೊಂಬಂದು ಸೊಪ್ಪಿನ ಸಾರು ಮಾಡೋದು, ಬೇರೆ ತರಕಾರಿ ಸಿಗಿ ತರಕಾರಿ ಮಾಡೋದು. ತುಂಬ ಚೆನ್ನಾಗಿ ಚೆನ್ನಾಗಿದ್ವಿ ನಾವು. ಅಲ್ಲಿ ಥರ್ಡ್ ಇಯರು ಫೋರ್ತ್ ಇಯರ್ಗೆ ನಮಗೆ ಲೋಯರ್ ಸೆಕೆಂಡ್ರಿ ಇತ್ತು ಅವಾಗ, ನೈನ್ಟೀನ್ ಫಿಫ್ಟಿ ತ್ರೀ. ಆಗ ಅದೇ ಕೊನೆಯ ಬ್ಯಾಚು. ಅಲ್ಲಿ ತನಕ ಈಗೇನು ಪಬ್ಲಿಕ್ ಪರೀಕ್ಷೆ ಅಂತಾರಲ್ಲ, ಅಂಥ ಪಬ್ಲಿಕ್ ಪರೀಕ್ಷೆ ಇತ್ತು ಅವಾಗ. ನಮಗೆ ಸೆಂಟ್ರ್ ಯಾವುದು? ಚಿತ್ರದುರ್ಗ ಸೆಂಟ್ರು, ಚಿತ್ರದುರ್ಗ ಓಲ್ಡ್ ಮುನ್ಸಿ.